ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ಮೊದಲ ಹುಣ್ಣಿಮೆ ಯಾವಾಗ ಹಾಗೂ ಆಚರಣೆ ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಪುಷ್ಯ ಹುಣ್ಣಿಮೆ ಅಥವಾ ಬನದ ಹುಣ್ಣಿಮೆ ಯಾವಾಗ, ಈ ದಿನ ಯಾವ ದೇವರನ್ನು ಪೂಜಿಸಬೇಕು, ಹಾಗೆ ಶನಿ ದೋಷ ನಿವಾರಣೆಗೆ ಈ ದಿನ ಏನು ಮಾಡಬೇಕು ಎಂಬುದನ್ನು ನೋಡೋಣ. ಪುಷ್ಯ ಮಾಸದ ಹುಣ್ಣಿಮೆಯನ್ನು ಉತ್ತರ ಭಾರತದಲ್ಲಿ ಪೌಷ್ಠ ಪೌರ್ಣಿಮೆ ಎನ್ನುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರರಂದು ಪುಷ್ಯ ಹುಣ್ಣಿಮೆಯನ್ನು ಆಚರಿಸಲಾಗುವುದು. ದಕ್ಷಿಣ ಭಾರತದಲ್ಲಿ ಈ ದಿನ ವಿಶೇಷವಾಗಿ ಬನಶಂಕರಿ ಪೂಜೆ ಮಾಡುತ್ತಾರೆ. ಆದ್ದರಿಂದ ಇದನ್ನು ಬನದ ಹುಣ್ಣಿಮೆ ಎಂದು ಸಹ ಕರೆಯುತ್ತಾರೆ. ಈ ದಿನ ಶಿವಪಾರ್ವತಿ, ಲಕ್ಷ್ಮೀ ವಿಷ್ಣುವನ್ನು ಆರಾಧಿಸುವ ದಿನ. ಪುಷ್ಯ ಹುಣ್ಣಿಮೆಯಂದು ಬಹಳಷ್ಟು ಕಡೆ ಶಿವಪಾರ್ವತಿಯರನ್ನು ಪೂಜಿಸಲಾಗುವುದು. ಶಿವಲಿಂಗಕ್ಕೆ ಅಭಿಷೇಕ ಪೂಜೆ, ಬಿಲ್ವಪತ್ರೆ ಪೂಜೆ ಮಾಡುವುದರಿಂದ ಕಷ್ಟಗಳು ಪರಿಹಾರವಾಗುವುದು, ದೀರ್ಘಾಯಸ್ಸು ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಇದೇ ದಿನ ಮಹಾಕುಂಭವು ಆರಂಭವಾಗುತ್ತದೆ. ಇದರ ಅಂಗವಾಗಿ ಹುಣ್ಣಿಮೆಯಂದು ವಿಷ್ಣು ಮತ್ತು ಮಹಾಲಕ್ಷ್ಮಿಯ ಪೂಜೆ ಸಲ್ಲಿಸುತ್ತಾರೆ. ವಿಷ್ಣು ಮತ್ತು ಲಕ್ಷ್ಮಿಯನ್ನು ಹಣಕಾಸಿನ ವಿಚಾರವಾಗಿ ಮಾತ್ರವಲ್ಲ, ಅವಿವಾಹಿತರು ವಿವಾಹ ಭಾಗ್ಯ ನೀಡಲೆಂದು ಪ್ರಾರ್ಥಿಸಿ ಪೂಜಿಸುತ್ತಾರೆ. ಕುಟುಂಬದ ಸದಸ್ಯರಲ್ಲಿನ ಮನಸ್ತಾಪ ದೂರವಾಗಿ ಸೌಹಾರ್ದಯುತ ವಾತಾವರಣ ಉಂಟಾಗುತ್ತದೆ. ಅಲ್ಲದೆ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುವುದು. ಜೊತೆಗೆ ದೀರ್ಘಕಾಲದಿಂದ ಇದ್ದ ಆರ್ಥಿಕ ಬಿಕ್ಕಟ್ಟು ದೂರವಾಗುವುದು. ನಿಯಮಾನುಸಾರ ಪೂಜೆ ಮಾಡಿದಲ್ಲಿ ನಿರೀಕ್ಷಿತ ಯಶಸ್ಸು ದೊರೆಯುತ್ತದೆ. ಪಂಚಾಂಗದ ಪ್ರಕಾರ ಹುಣ್ಣಿಮೆ ಬೆಳಗಿನ ಜಾವ ಆರಂಭವಾಗುವುದು. ದಿನಪೂರ್ತಿ ಹುಣ್ಣಿಮೆ ಇರುತ್ತದೆ. ಹಣಕಾಸಿನ ಸಮಸ್ಯೆ ಎದುರಿಸುತ್ತಿರುವವರು ಶ್ರೀಲಕ್ಷ್ಮಿ ಸಮೇತ ವಿಷ್ಣುವನ್ನು ಪೂಜಿಸಬೇಕು. ಅಕ್ಕಿಯಿಂದ ತಯಾರಿಸಿದ ಪಾಯಸ ಹಾಗೂ ಈ ವಿಶೇಷವಾದ ದಿನದಂದು ಇನ್ನಿತರ ಅಡುಗೆಯನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬಹುದು. ಸಂಜೆ ಸೂರ್ಯಾಸ್ತದ ನಂತರ ದೀಪವನ್ನು ಬೆಳಗಿಸಿ ಮುತ್ತೈದೆಯರನ್ನು ಮನೆಗೆ ಆಹ್ವಾನಿಸಿ ನಿಂಬೆಹಣ್ಣಿನ ಪಾನಕ ಮತ್ತು ಕೋಸಂಬರಿಯನ್ನು ನೀಡಬೇಕು. ಅದರ ಜೊತೆ ಎಳ್ಳನ್ನು ಸಹ ದಾನವನ್ನು ಮಾಡಬಹುದು. ಆ ನಂತರ ದಕ್ಷಿಣೆ ಸಮೇತ ಹಣ್ಣಿನೊಂದಿಗೆ ತಾಂಬೂಲ ನೀಡಬೇಕು. ದಂಪತಿಗಳಿಗೆ ಭೋಜನ ವ್ಯವಸ್ಥೆ ಮಾಡುವುದು ಇನ್ನೂ ಒಳ್ಳೆಯದು. ಇದರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ, ಹಣ ಉಳಿಸಲು ಸಾಧ್ಯವಾಗುತ್ತದೆ. ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿದರೆ ಇನ್ನೂ ಶುಭ ಫಲ. ಕುಟುಂಬದಲ್ಲಿ ಉತ್ತಮ ಅನ್ಯೋನ್ಯತೆ ಇರದೆ ಹೋದಲ್ಲಿ ಶಿವಪಾರ್ವತಿಯನ್ನು ಪೂಜಿಸಬೇಕು, ಪಂಚಾಮೃತ ಅಭಿಷೇಕ ಮಾಡಬೇಕು. ಇದರಿಂದಾಗಿ ಕುಟುಂಬದಲ್ಲಿ ಮನಸ್ತಾಪ ದೂರವಾಗಿ ನೆಮ್ಮದಿ ನೆಲೆಸುತ್ತದೆ, ಮಾನಸಿಕ ಒತ್ತಡ ದೂರವಾಗುವುದು. ಕುಟುಂಬದಲ್ಲಿ ಬಹಳ ದಿನಗಳಿಂದ ಅನಾರೋಗ್ಯ ಪೀಡಿತರಿದ್ದರೆ ಅವರು ಈ ದಿನದಂದು ಮನೆಯವರು ತುಳಸಿ ಗಿಡದಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಇರಿಸಿ ಪೂಜಿಸಬೇಕು. ಸೂರ್ಯೋದಯದಿಂದ ಸೂರ್ಯಾಸ್ತವಾಗುವ ಒಳಗೆ ಈ ಪೂಜೆಯನ್ನು ಸಲ್ಲಿಸಬೇಕು. ತಪ್ಪದೇ ತುಳಸಿ ಗಿಡಕ್ಕೆ ಮತ್ತು ಶ್ರೀಕೃಷ್ಣನಿಗೆ ಹಸಿ ಹಾಲನ್ನು ಅರ್ಪಿಸಬೇಕು. ರೋಗಿಗಳಿಗೆ ಅಥವಾ ಅವಶ್ಯಕತೆ ಇದ್ದವರಿಗೆ ಅನ್ನದಾನ ಮಾಡುವುದರಿಂದ ಆರೋಗ್ಯದಲ್ಲಿ ಚೇತರಿಕೆ ಉಂಟಾಗುತ್ತದೆ. ಮಕ್ಕಳು ಸರಿಯಾಗಿ ಊಟ ಮಾಡದಿದ್ದಲ್ಲಿ ಬೆಣ್ಣೆ ಕೃಷ್ಣನಿಗೆ ಪೂಜೆ ಸಲ್ಲಿಸಬೇಕು. ಮನೆಯ ಸಮೀಪವಿರುವ ವಿಷ್ಣುವಿನ ದೇಗುಲಕ್ಕೆ ಈ ಬೆಣ್ಣೆ ನೀಡಬೇಕು. ಸಮಾನ ವಯಸ್ಕ ಮಕ್ಕಳಿಗೆ ಅವರು ಇಷ್ಟಪಡುವ ತಿಂಡಿ ತಿನಿಸು ನೀಡಬಹುದು. ಇದರಿಂದ ಮಕ್ಕಳಲ್ಲಿದ್ದ ಆಹಾರ ಸೇವನೆಯ ತೊಂದರೆಯು ದೂರವಾಗುತ್ತದೆ. ವಿದ್ಯಾಭ್ಯಾಸದಲ್ಲಿ ಹಿಂದೆ ಉಳಿದಿರುವವರು ಪಂಚಮುಖಿ ಗಣಪತಿ ಮತ್ತು ಬಾಲಕೃಷ್ಣನ ಪೂಜೆ ಮಾಡಿದ್ದಲ್ಲಿ ವಿದ್ಯಾಭ್ಯಾಸದಲ್ಲಿ ಉನ್ನತಿ ಉಂಟಾಗುತ್ತದೆ. ಇದೇ ದಿನ ಐವರು ವಿದ್ಯಾರ್ಥಿಗಳಿಗೆ ಪುಸ್ತಕ ಮತ್ತು ಲೇಖನಿ ನೀಡುವುದು ಒಳ್ಳೆಯದು. ಜೊತೆಗೆ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣದಿಂದ ಸಕಲ ಸೌಭಾಗ್ಯವು ಲಭಿಸುತ್ತದೆ. ಪಠಿಸಲು ಸಾಧ್ಯವಿಲ್ಲವಾದಲ್ಲಿ ವಿಷ್ಣು ಸಹಸ್ರನಾಮ ಕೇಳುವುದು ಒಳ್ಳೆಯದು. ಪುಷ್ಯ ಹುಣ್ಣಿಮೆ ದಿನ ಬಹುಮುಖ್ಯವಾಗಿ ವಸ್ತ್ರದಾನ ಅಂದರೆ ಬಟ್ಟೆ ದಾನವನ್ನು ಮಾಡಬೇಕು. ಹಾಗೆ ಎಳ್ಳು ದಾನವನ್ನು ಮಾಡಬೇಕು. ಈ ವಿಶೇಷ ದಿನ ಈ ಎಳ್ಳನ್ನು ದಾನ ಮಾಡುವುದರಿಂದ ಶನಿ ದೋಷ ಸೇರಿದಂತೆ ಶನಿಗೆ ಸಂಬಂಧಿಸಿದ ಎಲ್ಲ ದೋಷಗಳು ದೂರ ಆಗುತ್ತದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching. ಎಲ್ಲರಿಗೂ ಧನ್ಯವಾದಗಳು.